ಎಲ್ಲರಿಗೆ ನಮಸ್ಕಾರ. ಒಂದ್ ಎರಡು ನಿಮಿಷ, ಒಂದ್
ಕಾನ್ಸಂಟ್ರೇಟ್ ಮಾಡಿ.
ಹಲೋ, ಕೇಳಿ ಕೇಳಿ ಕೇಳಿ.
ಎರಡ್ ನಾನು ನಿಮ್ಮ ಹತ್ರ ಹೊಸದಾಗಿರಿ ಇದು ಪ್ರಾಡಕ್ಟ್ ಬಳಸಿದ್ದು. ನಾ ಏನಿದು ಖಾಯಂ ಬಳಸೋವಲ್ಲ, ವರ್ಷ ಅಲ್ಲ ಎರಡು ವರ್ಷ ಅಲ್ಲ, ಒಂದ್ ಎರಡ ಒಂದ್ ಐದರಿಂದ ಆರು ತಿಂಗಳ ತನಕ ಅಷ್ಟೇ ಇದು ಬಳಸಿದ್ದು. ಅದ್ರಾಗ ನಂದು ಒಂದ್ ಸ್ವಲ್ಪ ಚೇಂಜಸ್ ಆಗಿದೆ ಏನಂತ ನಿಮ್ಗೆ ನಾ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ. ಆ, ನಾ ಊರಲ್ಲಿ ಸುಮ್ಮ ಕೆಲಸ ಮಾಡ್ಕೊತಿದ್ದೆ, ಇವ್ರು ಒಂದಿನ ಫೋನ್ ಮಾಡಿದಾರ ನಂಗೆ, ಹಿಂಗ್ರಿ ಗುರುಗಳ ಹಿಂಗ್ ನಮ್ಮ ಪ್ರಾಡಕ್ಟ್ ಅದಾವ ಬಳಸಿ ನೋಡ್ರಿ ಅಂತ ಅಂದ್ರು. ಇಲ್ಲ ಮಾಡೋಣ ಹೇಳ್ರಿ ಅಂತ ನಾನು ಅಷ್ಟಕ್ಕೆ ಸ್ಟಾಪ್ ಮಾಡ್ಬಿಟ್ಟೆ, ಹೊಳ್ಳಿ ಅವ್ರಿಗೆ ಮಾತಾಡ್ಲಿಲ್ಲ. ಹಿಂಗೆ ಒಬ್ರು ಬಳಸೋರು ನಮ್ಮ ಊರಾಗಿದ್ರೆ, ಏ ಬಯೋಫಿಟ್ ಅಂತೇಳಿ ಪ್ರಾಡಕ್ಟ್ ಚಲೋ ಅದಾವ, ಕಬ್ಬಿ ಹಾಕಿನಿ ಚಲೋ ಬಂದ ಅಂತ ಅಂದ್ರು. ನಾನ್ ತರ್ಕಿ ಬಂತು, ಇವ್ರು ಅಂದಿರು ಏನ್ ಇದೇ ಇದ್ದಂಗ ಕಾಣಿಸ್ತೇಳಿ ಫೋಟೋ ಬಿಡ್ರಿ ಅಂತಂದ. ಹೆಸರು ನನ್ಗ ಪಕ್ಕ ಗೊತ್ತಾಯಿಲ್ಲ, ಫೋಟೋ ಬಿಟ್ರು ನೋಡದ ಅವೇ ಇದ್ದು. ಇವ್ರಿಗೆ ಫೋನ್ ಮಾಡ್ದ ನಾವು. ಇವ್ರಿಗೆ ಫೋನ್ ಮಾಡ್ಕೆ ಏನಂದ, ಹಿಂಗ ನೀವ್ ಹೇಳಿದ್ರಿ ನಾ ಇಲ್ಲ ಅಂತ ಹೇಳ್ತೆ, ಹಿಂಗ ಚಲೋ ಅದಾವ ಮತ್ತೆ ಹೆಂಗ್ರಿ ಅಂದ.
ಇವು ಅವ್ರಿಗೆ ಇಷ್ಟು ಕರ್ಸಿಲ್ಲ.
ಏ ತರಿಸ್ಕೊಡ್ತೀನಿ ಅದಕ್ಕೆ ತರಿಸ್ಕೊಟ್ರು. ಇವ್ರು ಸರ್ ಬಂದ್ರು ಎಲ್ಲ ಊರಿಗೆ.
ಹ್ಮ್ ಇವ್ರು ಇವ್ರು
ಸರ್ ಬಂದ್ರು, ಇವ್ರು ಇವ್ರವ್ರು ಕೂಡ ನಮ್ಮ ಹೊಲಕ್ಕೆ ಹೋದೆ. ಹೋಗಿ ಯಾವ ರೀತಿ ಏನು ಅಂತೆಲ್ಲ ಮಾಹಿತಿ ಕೊಟ್ರು. ಕೊಟ್ಕೆ ಕಬ್ಬು ಅದೊಂದು ನಾಲ್ಕು ಎಕರೆ ಕಬ್ಬಿತ್ತು, ಅದ್ರಾಗ ಒಂದ್ ಎಕರೆ ಡೆಮೋ ಮಾಡ್ಬೇಕಂತ ಹೇಳಿ ನಾವು ಡೆಮೋ ತೊಗೊಂಡೆ ಅವ್ರ ಅಂತಲೇ. ತೊಗೊಂಡ್ಕೆ ಯೂಸ್ ಮಾಡೀನಿ.
ಸರ್
ಇದು ರಾಸಾಯನಿಕ ಹಾಕಿದ್ರು ಕಬ್ಬದ ಪ್ಲಸ್ ಇದನ್ನು ಅದ ನನ್ನ ಅಂತೇಳಿ, ಎರಡೂ ಅದ.
ಈ ಮೊದಲು ಬಳಸಿಲ್ಲ, ನಿಮ್ಮ ಅನುಭವ ಹೇಳ್ರಿ.
ನೀವು ಬಂದು ನೋಡ್ಬೇಕು ನನ್ನ ಅಂತೇಳಿ.
ಒಳ್ಳೆ ನೀವು ಪ್ರಾಡಕ್ಟ್ ಯೂಸ್ ಮಾಡಿದ್ರಿ.
ಆದ್ರೆ ಇವ್ರು ಹೇಳಿದ ತಕ್ಕನ ವ್ಯವಸ್ಥೆ ಇನ್ನೂ ಮಾಡೋದಾಗಿಲ್ಲ ಕಬ್ಬಿ. ಇವ್ರು ಕೊಟ್ಟಿ ಪ್ರಾಡಕ್ಟ್ಗೆ ಇವ್ರು ಹೇಳಿದ ತಕ್ಕ ವ್ಯವಸ್ಥೆನ ಆಗಿಲ್ಲ. ಬಟ್ ಇದಕ್ಕೆ ಜಾಸ್ತಿ ಗೊಬ್ಬರ ಹಾಕಿನಿ, ಆ, ರಾಸಾಯನಿಕ ಗೊಬ್ಬರ ಹಾಕಿನಿ, ಇದಕ್ಕೆ ಕಮ್ಮಿ ಹಾಕಿನಿ, ಬಹಳ ಫರಕ್ ಅನ್ಸ್ಲತ್ತ ಅದಕ್ಕೆ ಇದಕ್ಕೆ ಬಹಳ ಫರಕ್.
ಎಲ್ಲಿ ನೋಡ್ರಿ,
ಅಂದ್ರ ಕಬ್ಬ ಮುರಿದು ತಿಂದು ನೋಡಿದ ಕೂಡಲೇನೆ ಅದು ಬೆಂಡ್ ಹತ್ತದ ಕಬ್ಬ, ಇದು ಸಿಕ್ಕಾಬಿಟ್ಟು ರಸ ಅದ ಒಳ ಕಬ್ಬಿ. ಮತ್ತೆ ಕೈಯಾಗ ಹಿಡಿದ್ರೆ ವಜನ್ ಕಾಣಿಸ್ತದ. ನನಗ ಅನಿಸ್ತು ಇದು ಆ ಕಬ್ಬಿಗೆ ಈ ಕಬ್ಬಿ ನೋಡಿದ್ರೆ ಇದು ಇಳುವರಿ ಜಾಸ್ತಿ ಬರ್ತೈತೆ ಅನಿಸ್ತು ಈ ಸದ್ದ ಅನಿಸ್ತದ. ಅದು ಜೂನ್ ಕಚ್ಚಿ ಕಬ್ಬ ಅದು, ಈ ಸದ್ ಹೋತದ ಕಬ್ಬ ಅದು. ಈ ಸದ್ದ ಅದಕ್ಕಿಂತ ಪೈಲ ಫ್ಯಾಕ್ಟ್ರಿ ಹಚ್ಚಿದ ರಾಸಾಯನಿಕ ಹೋಗ್ಯದ, ಈಗ ಅದು ಹೋತದ. ಅದ್ರ ಮ್ಯಾಗ ನನಗೆ ಈಗ ಬರೀ ಅದು ವಿಚಾರ ಮಾಡಿ ನೋಡ್ಲಿಕ್ಕೆ ಇದು ಹೆಚ್ಚು ಅನ್ಸ್ಲತ್ತ ಕಬ್ಬ. ಮತ್ತೆ ಇಳುವರಿ ಅಂತ ಹೆಚ್ಚು ಬರೆಯಬೇಕಲ್ಲ, ಹೆಚ್ಚು ಆಲ್ರೆಡಿ ಬಂದೇ ಬರ್ತದೆ ನನಗೆ ಒಂದು ಮನಸ್ಸಿಗೆ ಕಾನ್ಫಿಡೆಂಟ್ ಆಗಿದೆ ಇದರಿಂದ. ಅದಕ್ಕೆ ಎಲ್ಲರೂ ಇದು ಇನ್ಕಮ್ ಆದು ಇಲ್ಲ ಅನ್ನೋಕ್ಕಿಂತ ನಮಗಂತೂ ಬಹಳ ಇನ್ಕಮ್ ಅದ ರೈತರಿಗೆ, ಸಿಕ್ಕಾಪಟ್ಟೆ ಇನ್ಕಮ್ ಅದ. ಒಂದು ಕಲ್ಪನೆ ಏನೋ ಇರ್ತದೆ, ಯಾರೋ ಬಂದು ಏನೋ ಹೇಳಕತ್ತಾರ ಅಂದ್ಕೊಳ್ಳಿ, ಅದರಿಂದ ಅವ್ರಿಗೆ ಇನ್ಕಮ್ ಇರ್ಬೋದು, ಅದರಿಂದ ಅವ್ರು ಹೇಳ್ತಿರ್ಬೋದು ಅಂತ ಹಿಂಗ ಒಂದು ಕಲ್ಪನೆ ಆಗೋದಕ್ಕಿಂತ ಅದನ್ನ ನೀವು ಸ್ವಲ್ಪ ಅಂದ್ರೆ ಸ್ವಲ್ಪ ಒಂದ್ ಎಕರೆಗೆ ಬಳಸಿ ನೋಡ್ರಿ, ಒಂದ್ ಎಕರೆಗೆ ಬಳಸಿ ನೋಡ್ರಿ. ಮಕ್ಕಳು ಹಾಕೋದಿಲ್ಲ, ಲಕ್ಷಾಂತರ ಗಟ್ಟಲೆ ಖರ್ಚು ಮಾಡೋದಕ್ಕಿಂತ ಒಂದ್ ಎಂಟತ್ತು ಸಾವಿರ ನಾವು ಖರ್ಚು ಮಾಡಿ ನಮ್ಗೆ ಅದು ಕರೆಕ್ಟ್ ರಿಸಲ್ಟ್ ಅನಿಸ್ತಿಲ್ಲ ಇಲ್ಲ, ನಾವು ಕಾನ್ಫಿಡೆಂಟ್ ಮಾಡ್ಕೊಂಡು ಮುಂದೆ ಅದ್ರೊಳಗೆ ಮುಂದುವರೆದು ಬಹಳ.
ಇದು ಬೆಳೆ ಹಚ್ಚಕ ಬೆಳೆಲಕ್ರಿ, ಭೂಮಿ ಜೀವ ಇದ್ರ ಸಾಕು. ಭೂಮಿ ಭೂಮಿ ಜೀವ
ಭೂಮಿ ಜೀವ ಮೇನ್ ಅದು, ಭೂಮಿ ಜೀವ ಅದು ಬಹಳ ಮೇನ್.
hundred percent hundred percent hundred percent
ಅಂದ್ರೆ ಆ ಭೂಮಿ ಬಗ್ಗೆದಾಗ ಹೇಳಿದ್ರ ಅವರು, ಭೂಮಿ ಬಗ್ಗೆದಾಗ ಹೇಳಿದ್ರು ಫಲವತ್ತತೆ ಆದಂತೇಳಿ, ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕಾದ.
ಬರ್ರಿ.
ಮತ್ತೆ ಬೆಳೆನೂ ಕಂಪೇರ್ ಮಾಡ್ಬೇಕಲ್ರಿ ನಾವು ರೈತರು.
पहले तो बोलो, सत्कार करा
ನೋಡ್ರಿ, ನಮಗ್ ಪಟ್ನೆ ಸಿಗ್ಬೇಕಾಗ್ಯದ. ನಾವು ನಮ್ ಚಟ ಏನದ ಗೊತ್ತೇನ್ರಿ, ಇದು ಹೊಡೆದ ಕೂಡಲೇ ರಿಸಲ್ಟ್ ಬರ್ಬೇಕು ನಮಗ. ನಾವು ಕಾಯಂತ ಪೇಷನ್ಸ್ ನಮ್ಮಲ್ಲಿ ಯಾರ ಬಲ್ಲಿ ಇಲ್ಲ. ಆ ರಿಸಲ್ಟ್ ಇದ್ರಲ್ಲ ಅದು ಕಾಪಾಡ್ತದ ಬಿ ರಿಸಲ್ಟ್ ಎರಡು ಅದ ಅಂತ ಹೇಳ್ಕೊತ ನಂದ್ ಎರಡು ಮಾತು ಮುಗಿಸ್ತೀನಿ. ಎಲ್ಲರೂ ಬಳಸ್ರಿ, ಒಳ್ಳೆ ತರ ಪ್ರಾಡಕ್ಟ್ ಅದ, ಎಲ್ಲರೂ ಬಳಸಿ ಅಂತ ಹೇಳಿ ಎರಡು ಮಾತು
ಗೊತ್ತದಲ್ಲ, ನೀವು ನಮ್ಮ ಕಡೆ ಇದ್ದೀರಿ, ನಿಮ್ಗೆ ಬಾಡಿಗೆ ಬಂದಿದ್ದೇವೆ ಅಲ್ಲಿ ನಮ್ಮ
पांच पांच तारीख तक कितना सावयव करेंगे?
ಮುಗಿಸ್ತೀನಿ. ಜೈ ಹಿಂದ್. ಕ್ಯಾ ಸರ್?
पांच तारीख तक कितने लोगों का सावयव करेंगे?
ಅಂದ್ರೆ ಎಷ್ಟ್ ಮಂದಿಗೆ ಹೇಳ್ತೀರ?
बीस तीस हाँ, पक्का सर।
पक्का? Okay, very good.